ಇದು ಸತ್ಯಭಾಮ ಸಂಚಿಕೆ ಎಂಬತ್ತು. ಆಶಾ, ನಾನಿವತ್ತು ರಾತ್ರಿ ಬಸ್ಗೆ ಮನೆಗೆ ಹೋಗ್ತಿದ್ದೇನೆ. ಆದಿತ್ಯವಾರ ನಿನ್ನ ಮನೆಗೆ ಬರ್ತೇನೆ. ಸೀರೆ ಉಟ್ಟು ಹೊರಟು ನಿಲ್ಲಾಯ್ತಾ ಎಂದ ಮಿಥುನ್. ಅಷ್ಟೇ ಸಾಕಾ, ಮದುವಲ್ತಿ ಹಾಗೆ ಮಲ್ಲಿಗೆ ಮುಡಿಯುವುದು ಬೇಡವಾ ಎಂದು ಅಣಕಿಸುವಂತೆ ನುಡಿದಳು. ಅದು ನಿನ್ನ ಇಷ್ಟ ಮರೈತಿ ಎಂದವನಿಗೆ ಅವಳು ತನ್ನನ್ನು ಅಣಕಿಸಿದ್ದು ಅರಿವಾಗಲಿಲ್ಲ. ನೀನೆಂತ ನನ್ನನ್ನು ಹೆಣ್ಣು ನೋಡಲಿಕ್ಕೆ ಬರುವುದಾ ಮಂಗ? ನಿನ್ನ ಅಪ್ಪ ಅಮ್ಮ ಬರ್ತಿದ್ರೆ ಸೀರೆ ಉಡ್ತಿದ್ದೆ. ನೀನು ಭಾಮನೊಟ್ಟಿಗೆ ಸೇರಿ ಜೋರಾಗಿದ್ದಿ ಮಾರೈತಿ. ಅವಳವಳ ಗಂಡನನ್ನು ಮಂಗಣ್ಣ ಅಂತ ಕರೆಯುವುದು ಕೇಳಿ ಕೇಳಿ ನೀನು ಸಹ ಶುರು ಮಾಡಿದ್ಯಲ್ಲ, ದೂರು ನೀಡುವಂತೆ ನುಡಿದ. ಓಯ್, ನೀನೆಂತ ಹೇಳುದ? ನಾನು ಜೋರು ಅಂತವ? ಅವನ ಮಾತುಗಳನ್ನು ಕೇಳಿಸಿಕೊಂಡ ಭಾಮ ಕೇಳಿದಾಗ ಸುಮ್ಮನೆ ಹೇಳಿದು ಮಾರೈತಿ ಎಂದ. ಗಂಡನನ್ನು ಮಂಗಣ್ಣ ಅಂತ ಕರೆಯುವುದು ಈಗದ ಟ್ರೆಂಡ್ ಮಾರೆ, ಅದು ಕೋಪದಿಂದಲ್ಲ ಪ್ರೀತಿಯಿಂದ ಕರೆಯುವುದು. ಮಂಗ ಅಂತ ಕರೀಲಿಲ್ಲ ನಾನು, ಮಂಗಣ್ಣ ಅಂತ ಹೇಳುವಾಗ ಮಂಗನ ಅಣ್ಣ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಕರೆಯುವುದು ಎಂದು ಇನ್ನೂ ಏನೋ ಹೇಳಲು ಬಂದ ಭಾಮಾಳನ್ನು ತಡೆದವ. ನೀನು ನಿನ್ನ ಗಂಡನನ್ನು ಮಂಗಣ್ಣ ಅಂತ ಕರಿ, ಇಲ್ಲದಿದ್ದರೆ ಗುಂಡಣ್ಣ ಅಂತ ಸಹ ಕರಿ, ನನಗೆಂತಿಲ್ಲ, ಇವಳನ್ನು ಹಾಳು ಮಾಡಬೇಡ ಅಷ್ಟೇ ನನಗೆ ಹೇಳಲಿಕ್ಕಿರುವುದು ಎಂದವನ ಮಾತಿಗೆ ಆಶಾ ಮುಸಿ ಮುಸಿ ನಕ್ಕರೆ ಭಾಮ ಅವನ ಕೂದಲು ಹಿಡಿದು ಎಳೆದಳು. ಅಮ್ಮ, ನಿಮಗೆಲ್ಲ ನಮ್ಮ ಹುಡುಗರ ಕೂದಲು ನೋಡೋದು ಎಂತಾಗ್ತದ? ನಾಳೆ ಬಾರ್ಬರ್ ಹತ್ರ ಹೋಗಿ ಕೂದಲು ತೆಗಿಬೇಕು ಎಂದ. ಬೇಡವಾ, ಮತ್ತೆ ನಿನ್ನ ನೋಡಿದರೆ ಸಣ್ಣ ಹುಡುಗ ಅಂತ ನೆನೆಸಿ ಅಪ್ಪ ಮದುವೆ ಒಪ್ಲಿಕ್ಕಿಲ್ಲ ಆಶಾ ಹೇಳಿದಳು. ಈಗ ನಿಂಗೆ ಬಾಯಿ ಉಂಟಂತ ಗೊತ್ತಾಯಿತು, ನೀನೆಂತ ಲವರ್ ಮಾರೈತಿ, ಅವಳು ನನ್ನ ಕೂದಲೆಳೆಯುವಾಗ ಸುಮ್ಮನೆ ನೋಡ್ತಾ ನಿಂತಿದೆಯಲ್ಲ ಎಂದವನೇ ಭಾಮಾಳ ಕಡೆಗೆ ನೋಟ ಹರಿಸಿದವ. ನಿನ್ನ ಗಂಡನಿಗೆ ಸಹ ಹೀಗೆ ಮಾಡುದಾ ನೀನು ಎಂದು ಪ್ರಶ್ನಿಸಿದ. ಇಲ್ಲಪ್ಪ, ಮತ್ತೆ ಅವರಿಗೆ ತಲೆನೋವು ಬಂದರೆ ಕಷ್ಟ ಅಲ್ಲ ಎಂದಳು ಅಮಾಯಕಳಂತೆ. ಇದೊಳ್ಳುಂಟು ನಿಂದು, ನಿನ್ನ ಗಂಡನ ತಲೆ ನಿನಗೆ ದೊಡ್ಡದು, ನನ್ನ ತಲೆಗೆ ಬೆಲೆ ಇಲ್ಲಲ್ಲ ಎಂದಾಗ, ನೀನು ಬೇಜಾರು ಮಾಡಬೇಡ ಮಾರೆ, ನಿನ್ನ ತಲೆಗೆ ಐವತ್ತು ಪೈಸೆ ಬೆಲೆ ಆದರೂ ಸಿರ್ಬೋದು ಎಂದು ತುಟಿ ಬಂಧಿಸಿ ನಕ್ಕಾಗ ಆಶಾ ಜೋರಾಗಿ ನಕ್ಕು ಬಿಟ್ಟಳು. ಐವತ್ತು ಪೈಸೆ ಬೆಲೆ ಆದರೂ ಉಂಟಲ್ಲ, ನೋಡುವ ಈ ತಲೆ ಇವಳ ಅಪ್ಪನಿಗೆ, ಸಾರಿ, ನಾನಿವಳ ಅಪ್ಪನಿಗೆ ಇಷ್ಟ ಆಗ್ತೇನಾ ಅಂತ. ಅಪ್ಪನಿಗೆ ಮಾತ್ರ ಅಲ್ಲ, ಅಮ್ಮನಿಗೆ ಸಹ ಇಷ್ಟ ಆಗಬೇಕು ಎಂದಳು ಆಶಾ. ಅವರಿಗೆ ನಾನು ಇಷ್ಟ ಆಗದಿದ್ರೆ ಎಂತ ಮಾಡೋದು ಮಾರೈತಿ? ಅದೇ ಈಸಿ ಅಲ್ಲ, ಬೇರೆ ಹುಡುಗನ ನೋಡಿ ಮದುವೆ ಆಗೋದಷ್ಟೇ ಎಂದಳು ನಗುತ್ತಾ. ಅದನ್ನೀಗವೇ ಮಾಡು, ಸುಮ್ಮನೆ ನಾನು ಅಲ್ಲಿ ಬಂದು ಮಾತಾಡೋದೆಲ್ಲ ಬೇಡಲ್ಲ ಮತ್ತೆ ಎಂದ. ನೀನೆಂತ ಮಾರೆ, ಸೀರಿಯಲ್ ನೋಡಿ ಬಂದದ, ಒಳ್ಳೆ ಹುಡುಗಿಯಾಗಿ ಆಡ್ತಿ ಅವನ ತಲೆಗೆ ಮೊಟಕಿದಳು ಭಾಮ. ಎಂತದ ನೀನು, ನನ್ನ ತಲೆ ನೋಡುವಾಗ ನಿಂಗೆ ಎಂತಾಗ್ತದ ಎಂದವ ತನ್ನ ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದು, ನಾನು ಹೋಗ್ತೇನೆ, ಬ್ಯಾಗ್ ಪ್ಯಾಕ್ ಮಾಡಿ ಆಗಲಿಲ್ಲ ಎಂದವ ಅಲ್ಲಿಂದ ಹೋದರೆ, ಭಾಮ ನನಗೆ ಹೆದರಿಕೆ ಆಗ್ತದೆ, ಅಪ್ಪ ಎಂತ ಹೇಳ್ತಾರಾ ಏನೋ ಆತಂಕದಿಂದ ನುಡಿದಳು ಆಶಾ.
ಎಲ್ಲ ಸರಿಯಾಗ್ತದೆ ಮಾರೈತಿ, ಇಷ್ಟು ಧೈರ್ಯ ಇಲ್ಲದಿದ್ದರೆ ಹೇಗೇನಾ? ನೀನು ಯಾವಾಗ ಹೋಗುದು ಮನೆಗೆ? ನಾಳೆ ಬೆಳಗ್ಗೆ. ಆಯಿತು, ನೀನು ಬೇಗ ಹೋಗು, ಬ್ಯಾಗ್ ಪ್ಯಾಕ್ ಮಾಡು, ರಾತ್ರಿ ಬೇಗ ಮಲಗು, ಮನೆಗೆ ಮುಟ್ಟಿದ ಮೇಲೆ ನನಗೆ ಫೋನ್ ಮಾಡಾಯ್ತಾ? ಆಯಿತು ಎಂದ ಆಶಾ ಅಲ್ಲಿಂದ ಹೊರಟಳು. ರಾತ್ರಿ ತನ್ನ ಊರಿಗೆ ಹೋಗಲು ಬಸ್ ಹತ್ತಿದ ಮಿಥುನ್ಗೆ ಮೊದಲ ಸಾರಿ ಭಾಮಳನ್ನು ಬಸ್ಸಿನಲ್ಲಿ ನೋಡಿದ ಘಟನೆ ನೆನಪಾಗಿ ನಗು ಬಂತು. ಅವಳನ್ನು ಹುಚ್ಚಿ ಎಂದುಕೊಂಡು ಭಯಪಟ್ಟಿದ್ದನಲ್ಲ ಅಂದು. ಬೆಳಗ್ಗೆ ಅಷ್ಟರಲ್ಲಿ ತನ್ನ ಊರಿಗೆ ತಲುಪಿದ್ದನವ. ತುಂಬ ದಿನಗಳಾಗಿದ್ದವು ಅವನು ಊರಿಗೆ ಬಂದು. ಅರ್ಕನು ಆಗ ತಾನೇ ಹಾಜರಾಗಿದ್ದ. ಬೆಳಗ್ಗೆ ಮನೆಗೆ ಬಂದ ಮಗನನ್ನು ನೋಡಿ ಭಾಗ್ಯರವರ ಸಂತಸ ಹೇಳತೀರದು. ಮಿತ್ತು, ಎಷ್ಟು ದಿವಸ ಆಯಿತು ನಿನ್ನನ್ನು ನೋಡಿ ಎಂದು ಭಾವುಕರಾದರು. ಅಮ್ಮ, ಹೇಗಿದ್ದೀರಿ ನೀವು? ನಾನು ಹುಷಾರಿದ್ದೇನಾ? ನಿಂಗೆ ದಿವಸ ಒಂದು ಫೋನ್ ಮಾಡಬಾರ್ದನಾ? ಸಣ್ಣ ಮುನಿಸಿನಲ್ಲಿ ನುಡಿದರು. ಅವರಿಗೆ ಇರುವುದು ಒಬ್ಬನೇ ಮಗ, ಅವನು ತಮ್ಮಿಂದ ದೂರವಿರುವುದು ಅವರಿಗೂ ಕೊಂಚ ಬೇಸರವೇ. ಅಮ್ಮ, ತುಂಬ ಕೆಲಸ ಇರ್ತದೆ, ಅದಕ್ಕೆ ಫೋನ್ ಮಾಡಲಿಲ್ಲ ಎಂದವ. ನಂಗೆ ನಿದ್ರೆ ಮಾಡಬೇಕು, ಮತ್ತೆ ಮಾತಾಡುವ ಆಯ್ತಾ ಎಂದು ತನ್ನ ಕೋಣೆಯತ್ತ ನಡೆಯುತ್ತಿದ್ದ. ಮಿತ್ತು ಬಂದ? ತಿಂಡಿಗೆ ಕುಳಿತಿದ್ದ ಚಂದ್ರಹಾಸ್ರವರು ಮಡದಿಯನ್ನು ಕೇಳಿದರು. ಹೌದು, ಬಂದಿದ್ದಾನೆ. ಈ ಸಲ ಹುಡುಗ ಸ್ವಲ್ಪ ಚಪ್ಪೆ ಆಗಿದ್ದಾನೆ, ಎಂಥ ಸಂಗತಿ ಅಂತ ಗೊತ್ತಿಲ್ಲ ಎಂದರು ಮಗನ ಬಾಡಿದ ಮೊಗವನ್ನು ನೆನೆದು. ಸಂಜೆ ಬಂದ ನಂತರ ಕೇಳ್ತೇನೆ ಅವನತ್ರ ಎಂದವರೇ ಅಲ್ಲಿಂದ ಆಫೀಸಿಗೆ ಹೊರಟರು. ಅವರು ಖಾಸಗಿ ಕಚೇರಿಯೊಂದರಲ್ಲಿ ಅಕೌಂಟೆಂಟ್. ಅಣ್ಣ, ತನ್ನ ಅಣ್ಣನನ್ನು ಕಂಡೊಡನೆ ಪುಟ್ಟ ಹುಡುಗಿಯಂತೆ ಓಡಿ ಬಂದಳು ಸ್ಫೂರ್ತಿ. ಅಮ್ಮು, ಹೇಗಿದ್ಯಾ ಎಂದು ಕೇಳಿದವ ಅವಳ ತಲೆ ಸವರಿದ. ನಾನು ಚೆನ್ನಾಗಿದ್ದೀನಣ್ಣ, ನೀನು ಹೇಗಿದ್ಯಾ ಎಂದು ಕೇಳಿದಾಗ, ಅತ್ತಿಗೆ ನಾನು ಸಿದ್ದೇನಿಲ್ಲಿ ಎಂದಳು ಭಾಮ ಹುಸಿಮುನಿಸಿನಿಂದ. ಸ್ಫೂರ್ತಿ ತನ್ನ ಅಣ್ಣನ ಜೊತೆಗೆ ಮಾತಿಗಿಳಿದವಳು ಭಾಮಳ ಕಡೆಗೆ ನೋಡಲಿಲ್ಲವಲ್ಲ, ಕೊಂಚ ಅಸೂಯೆ ಮೂಡಿತು ಭಾಮಾಳಿಗೆ. ಅವಳ ತಲೆಗೆ ಮೊಟಕಿದ ಚಿತ್ರಾರವರು, ಸುರುವಿಗೆ ಮನೆಯೊಳಗೆ ಬಾ, ಮದುವೆ ಆದ್ರೆ ಸಹ ನಿನ್ನ ಮಂಗನಾಟ ಬಿಡಲಿಲ್ಲಲ್ಲ ನೀನು ಸಣ್ಣಗೆ ಗದರಿದರು. ನೀನು ನನ್ನ ಅಮ್ಮಲ್ಲ, ಬೇರೆ ಯಾರ್ದೋ ಅಮ್ಮ, ಅದಕ್ಕೆ ನನಗೆ ಯಾವಾಗಲೂ ಬೈಯುವುದು ಮುಖ ಉಬ್ಬಿಸಿ ನುಡಿದವಳು ತನ್ನ ತಂದೆಯ ಬಳಿಗೆ ಹೋದಳು. ಅಪ್ಪ, ನಿಮಗೆ ಮದುವೆ ಆಗಲಿಕ್ಕೆ ಬೇರೆ ಯಾರು ಸಹ ಸಿಗ್ಲಿಲ್ವಾ? ಬೈಲಿಕ್ಕೆ ಮಾತ್ರ ಗೊತ್ತುಂಟು, ಬೇರೆಂತ ಗೊತ್ತಿಲ್ಲ ನಿಮ್ಮ ಹೆಂಡತಿಗೆ ಎಂದವಳಿಗೆ, ಹೌದು, ನನಗೆ ಬೇರೆಂತ ಗೊತ್ತಿಲ್ಲ, ಗಂಡನೊಟ್ಟಿಗೆ ಅಮ್ಮನ ಮನೆಗೆ ಬರುವಾಗ ಯಾರಾದರೂ ಮಂಗನ ಹಾಗೆ ಆಡ್ತಾರಾ? ನಾನು ಹೇಳಿದರೆ ಆಗುದಿಲ್ಲ ನಿಂಗೆ ಎಂದವರೇ, ಸತ್ಯ, ಅಡಿಗೆ ಎಲ್ಲ ಆಗಿದೆ, ಸುರುವಿಗೆ ಊಟ ಮಾಡಿ ಎಂದರು ಸತ್ಯಜಿತ್ಗೆ. ಹಾಂ ಅತ್ತೆ ಎಂದವ ಫ್ರೆಶ್ ಆಗಲು ಹೋದ. ಹೋಗುವ ಮುನ್ನ ಭಾಮಳನ್ನು ನೋಡಿ ಕಳ್ಳನಗು ಬೀರಿದ. ಯಾವಾಗಲೂ ತನ್ನನ್ನು ಮಂಗಣ್ಣ ಮಂಗಣ್ಣ ಎಂದು ಕರೆಯುತ್ತಾಳಲ್ಲ, ಇಂದು ಅವಳಮ್ಮ ಅವಳಿಗೆ ಮಂಗನ ಹಾಗೆ ಆಡಬೇಡ ಎಂದದು ಕೇಳಿ ಕೊಂಚ ನೆಮ್ಮದಿಯಾಗಿತ್ತು ಅವನಿಗೆ. ಅವನ ನಗುವಿನ ಹಿಂದಿನ ಕಾರಣ ಅವಳಿಗೂ ಅರಿವಾಗಿತ್ತು.
ಈ ಅಮ್ಮನಿಗೆ ಬೇರೆಂತ ಸಿಗ್ಲಿಲ್ವ ಹೇಳಲಿಕ್ಕೆ? ಮಂಗನ ಹಾಗೆ ಆಡ್ತೀಯ ಅಂತ ಹೇಳುವ ಬದಲು ಬೇರೆ ಯಾವುದಾದ್ರೂ ಪ್ರಾಣಿಯ ಹೆಸರು ಹೇಳ್ಬೋದಿತ್ತಲ್ಲ. ಮಂಗಣ್ಣನಿಗೆ ಅಮ್ಮ ಹೇಳಿದ್ದು ಕೇಳಿ ತುಂಬ ಸಂತೋಷ ಆಗಿದೆ, ಅದಕ್ಕೆ ಅವನ ಮುಖ ಸಾವಿರ ವೋಲ್ಟ್ ಬಲ್ಬ್ ಹಾಕಿದ ಹಾಗೆ ಹೊಳೆಯುವುದು ಎಂದುಕೊಂಡಳು. ಭಾಮ, ಎಂತ ಆಲೋಚನೆ ನಿನಗೆ? ಹೋಗಿ ಕೈಕಾಲು ಮುಖ ತೊಳೆದು ಬಾ, ಮತ್ತೆ ಊಟ ಮಾಡುವ ಎಂದರು ಚಿತ್ರಾರವರು. ಮುಖ ತಿರುಗಿಸಿ ಅಲ್ಲಿಂದ ಹೋದವಳಿಗೆ, ಜಾಸ್ತಿ ಮುಖ ತಿರುಗಿಸಬೇಡ, ಮತ್ತೆ ಹಾಗೆ ಆದೀತು ಮುಖ ಎಂದರು. ಅವಳಿಗೆ ಕೇಳಿಸಿದರೂ ಕೇಳಿಸದವಳಂತೆ ಇದ್ದಳು. ಫ್ರೆಶ್ ಆಗಿ ಬಂದವ, ಹೇ ಮಂಗಮ್ಮ, ಬೇಗ ಫ್ರೆಶ್ ಆಗಿ ಬಾ ಅಣಕಿಸಿದ. ಎಂತದ ಮಂಗಣ್ಣ, ನಿನ್ನ ಹೆಸರೆಂತಕ್ಕೆ ನೀನು ನನಗೆ ಕರೆಯುವುದು? ತನ್ನ ಸೊಂಟದ ಮೇಲೆ ಕೈಯಿಟ್ಟು ಕೇಳಿದಳು. ನೀನು ಮಂಗನಾಟ ಆಡ್ತಿದ್ದೀಯ ಅಂತ ಅತ್ತೆ ಹೇಳಿದ್ದು ಕೇಳಿಸ್ಲಿಲ್ವಾ? ಅವರು ಹಾಗೆ ಅಂತಿದ್ದಾರೆ ಅಂದರೆ ನೀನು ಮಂಗ ಅಲ್ವಾ? I mean Mangamma. ಇನ್ಮೇಲೆ ನೀನು ಕಾಡಮ್ಮ ಅಲ್ಲ, ಮಂಗಮ್ಮ ಎಂದ ನಗುತ್ತಾ. ಅವನ ಭುಜಕ್ಕೆ ಗುದ್ದಿದವಳು, ಇದಕ್ಕಿಂತ ಕಾಡಮ್ಮ ಚಂದ ಇತ್ತು. ಮತ್ತೆ ನೀನುಂಟಲ್ಲ, ನನ್ನನ್ನು ಹಾಗೆ ಕರೆದ್ರೆ ಇಬ್ಬರ ಹೆಸರು ಸಹ ಒಂದೇ ಲೆಕ್ಕ ಇರ್ತದೆ, ಅದು ಚಂದ ಕಾಣುವುದಿಲ್ಲ ಮಾರ್ರೆ. ಮಂಗಣ್ಣ ಮಂಗಮ್ಮ ಚಂದ ಇಲ್ಲ, ನೀನು ಮೊದಲು ಕರೀತಿದ್ದ ಹಾಗೆ ಕರಿ. ನನಗೆ ಹಸಿವಾಗ್ತಾ ಉಂಟು, ನಾನು ಬೇಗ ಫ್ರೆಶ್ ಆಗಿ ಬರ್ತೇನೆ, ನೀನು ಹೋಗ ಬೇಗ ಎಂದಳು. ತನ್ನ ಹಿಂದಲೆಯಲ್ಲಿ ಬೆರಳಾಡಿಸಿದವ ನಗುತ್ತಾ ಅಲ್ಲಿಂದ ನಡೆದಿದ್ದ. ಅಣ್ಣ, ಈ ನಡುವೆ ನಗೋದು ಕಲ್ತಿದ್ಯಾ? ಏನು ಸಮಾಚಾರ? ಹೆಂಡತಿ ಸಿಹಿಯಾಗಿ ಏನಾದರೂ ಕೊಟ್ಲಾ ಹೇಗೆ ಎಂದ ಸ್ಫೂರ್ತಿ ಕಣ್ಣು ಮಿಟುಕಿಸಿದಾಗ, ಅಮ್ಮು, ನೀನು ಇತ್ತೀಚೆಗೆ ತುಂಬ ಬದಲಾಗಿದೆಯಾ ಕಣೆ, ಮುಂಚೆ ಈ ರೀತಿಯೆಲ್ಲ ಮಾತಾಡ್ತಿರ್ಲಿಲ್ಲ ನೀನು ಎಂದ ಸತ್ಯಜಿತ್. ಆವಾಗ ನಿಂಗೆ ಮದುವೆ ಆಗಿರಲಿಲ್ಲ ಅಲ್ವಾ ಎಂದು ನಕ್ಕಳು. ಭವಿಷ್ ಕಾಲ್ ಮಾಡಿದ್ನಾ? ವಿಷಯ ಬದಲಾಯಿಸುವ ಸಲುವಾಗಿ ಕೇಳಿದ. ಹಾಂ, ಬೆಳಗ್ಗೆ ಕಾಲ್ ಮಾಡಿದ್ರು ಎಂದಳು. ನೀವೆಂತ ಮಾತಾಡ್ತಾ ನಿಂತದ್ದು, ಕೂತ್ಕೊಳ್ಳಿ ಎಂದರು ಚಿತ್ರಾರವರು ಇಬ್ಬರನ್ನು ನೋಡುತ್ತಾ. ಹಾಂ ಅತ್ತೆ ಎಂದವ ಚೇರೆಳೆದು ಕುಳಿತ. ಸ್ಫೂರ್ತಿ, ನೀನು ಸಹ ಕೂತ್ಕೋ ಎಂದವರಿಗೆ, ನಿಮ್ಮ ಜೊತೆ ಊಟ ಮಾಡ್ತೀನಿ ಅತ್ತೆ ಎಂದಳು. ಎಂತ ಮಗ ನೀನು, ಇವತ್ತು ನಿನ್ನ ಅಣ್ಣನೊಟ್ಟಿಗೆ ಕೂತ್ಕೋ, ನಾನೆಲ್ಲರಿಗೆ ಬಡಿಸಿದ ಮೇಲೆ ಕೂತ್ಕೊಳ್ತೇನೆ ಎಂದವರು ಅವಳನ್ನು ಕೂರಿಸಿ ತಟ್ಟೆ ಇಟ್ಟು ಬಡಿಸಿದರು. ಎಷ್ಟು ಹೊತ್ತು ಮಾರೈತಿ ನಿಂಗೆ, ಆಗಷ್ಟೇ ಬಂದ ಭಾಮಾಳಿಗೆ ಹೇಳಿದರು ಚಿತ್ರಾರವರು. ಇದೊಳ್ಳೆ ಉಂಟು ನಿಂದು, ಸರಿ ಮುಖ ತೊಳೆದು ಬರುವುದು ಬೇಡವಾ ನಾನು? ಕಾರಲ್ಲಿ ಬರುವಾಗ ವಿಂಡೋ ಓಪನ್ ಇತ್ತು, ಧೂಳೆಲ್ಲ ಮುಖದಲ್ಲಿರ್ಬೋದು, ಸರಿ ಮುಖ ತೊಳೆಯದಿದ್ದರೆ ನನಗೆ ಮತ್ತೆ ಅಲರ್ಜಿ ಆಗ್ತದೆ ಎಂದು ಉತ್ತರಿಸಿದವಳು, ನಿನಗೆ ಸೆನ್ಸಿಟಿವ್ ಸ್ಕಿನ್ ಇರಬೇಕಿತ್ತು, ಆಗ ನನ್ನ ಕಷ್ಟ ಗೊತ್ತಾಗ್ತಿತ್ತು ಎಂದವಳೇ ತನ್ನ ತಂದೆಯ ಬಳಿ ಚೇರೆಳೆದು ಕುಳಿತಳು. ರಾಮಕೃಷ್ಣರವರು ಅವಳಿಗೆ ತುತ್ತಿಟ್ಟಾಗ, ಸಣ್ಣ ಕೊಂಬ್ಳೆ ನಿಮ್ಮ ಮಗಳು, ಈಗ ಸಹ ಊಟ ಬಾಯಿಗೆ ಕೊಡಲಿಕ್ಕೆ ಎಂದರು ಚಿತ್ರಾರವರು. ಅಳಿಯನ ಮುಂದೆ ಮಗಳು ಚಿಕ್ಕವಳ ಹಾಗೆ ಆಡುವಾಗ ಅವರಿಗೆ ಕೊಂಚ ಸಂಕೋಚವಾಗಿತ್ತು, ಸತ್ಯಜಿತ್ ಏನಂದುಕೊಳ್ಳುವನೋ ಎಂದು.
ನಿಂಗೆಂತ ನಂಜಮ್ಮ, ಈಗೆಂತ ನಿಂಗೆ ಸಹ ಬಾಯಿಗೆ ಕೊಡಬೇಕಾ ಅಪ್ಪ, ಸಿಡುಕಿದಳು. ಅಣ್ಣ ತಂಗಿ ಇಬ್ಬರು ತಾಯಿ ಮಗಳ ಕೋಳಿ ಜಗಳವನ್ನು ಆಸ್ವಾದಿಸುತ್ತಿದ್ದರು. ಈಗ ಭಾಮಾಳ ಕೋಪವನ್ನರಿತು, ಅಣ್ಣ ಏನಾದರೂ ಹೇಳು, ಪಿಸುಗುಟ್ಟಿದಳು ಸ್ಫೂರ್ತಿ. ಇರಲಿ ಬಿಡಿ ಅತ್ತೆ, ಅವಳಿಗೇನು ಹೇಳಬೇಡಿ. ಪಾಪ ಮಾವನ ಕೈತುತ್ತನ್ನು ತುಂಬ ಮಿಸ್ ಮಾಡ್ಕೋತಿದ್ಲು. ಒಂದೊಂದು ಸಾರಿ ನಾನೇ ಅವಳಿಗೆ ಕೈತುತ್ತು ತಿನ್ನಿಸಿದ್ದೀನಿ. ಮಾತನಾಡುವ ಭರದಲ್ಲಿ ನಿಜವನ್ನು ಅರುಹಿದ. ಸ್ಫೂರ್ತಿ ಅಣ್ಣನ ಮಾತಿಗೆ ಕಣ್ಣರಳಿಸಿದರೆ ರಾಮಕೃಷ್ಣ ದಂಪತಿಗಳಿಗೆ ಅಳಿಯನಿಗೆ ಮಗಳ ಮೇಲಿರುವ ಪ್ರೀತಿ ಕಂಡು ಸಂತೋಷವಾಯಿತು. ಭಾಮ ತನ್ನ ಪಾಡಿಗೆ ತಂದೆಯ ಕೈತುತ್ತು ಸವಿಯುತ್ತಿದ್ದಳು. ಪರವಾಗಿಲ್ಲ ಅಣ್ಣ, ಮದುವೆ ಆದಮೇಲೆ ತುಂಬ ಬದಲಾಗಿದೆಯಾ, ಹೆಂಡತಿಗೆ ಕೈತುತ್ತು ಕೊಡುವಷ್ಟು ಇಂಪ್ರೂವ್ಮೆಂಟ್, ವಾವ್ ಅಣ್ಣ ಸೂಪರ್ ಎಂದಳು ಸ್ಫೂರ್ತಿ ಖುಷಿಯಿಂದ. ಸತ್ಯಜಿತ್ಗೆ ಸಂಕೋಚವಾಗಿತ್ತು. ಭಾಮಳತ್ತ ನೋಡಿದ. ಅವಳಲ್ಲಿ ಏನೂ ಬದಲಾವಣೆ ಕಾಣಲಿಲ್ಲ. No reaction. ಇಲ್ಲಿ ಎಲ್ಲರ ಮುಂದೆ ನನಗೆ ಮುಜುಗರವಾಗ್ತಿದ್ರೆ ಇವಳಿಗೆ ಯಾವ ಚಿಂತೆಯೂ ಇಲ್ಲ. ಒಳ್ಳೆ ಹೆಂಡತಿ, ಇಂಥ ಹೆಂಡತಿಯನ್ನು ಪಡೆದ ನಾನು ಧನ್ಯ ಎಂದುಕೊಂಡು ಮೇಲೆ ನೋಡಿದ. ಸತ್ಯ, ಸೆಕೆ ಆಗ್ತಾ ಉಂಟಾ? ಸಾರಿ ಮಗ, ಫ್ಯಾನ್ ಹಾಕ್ಲಿಕ್ಕೆ ಮರ್ತೋಯ್ತು ಎಂದವರೇ ಫ್ಯಾನಿನ ಸ್ವಿಚ್ ಆನ್ ಮಾಡಿದರು ಚಿತ್ರಾರವರು. ಅವನು ಮೇಲೆ ನೋಡಿದಾಗ ಫ್ಯಾನ್ ನೋಡ್ತಿದ್ದಾನೆ, ಸ್ವಿಚ್ ಆನ್ ಮಾಡಿ ಅಂತ ಹೇಳಲು ಅವನಿಗೆ ಸಂಕೋಚ ಎಂದುಕೊಂಡಿದ್ದರು ಚಿತ್ರಾರವರು. ಮುಂದುವರಿಯುವುದು.